ಆ್ಯಕ್ಚುಲಿ ನಿನ್ನೆ ನೀವು ಶಿವಣ್ಣ ಅವರು ಅಪ್ಪು ಅವರ ಫೋಟೋವನ್ನು ಒಬ್ಬ ವ್ಯಕ್ತಿ ಎತ್ಕೊಂಡು ಬರ್ತಾನೆ. ಎತ್ಕೊಂಡು ಬಂದಾಗ ನಮ್ಮ ಶಿವಣ್ಣ ಅವರು ಹೋಗ್ಬಿಟ್ಟು ಅವನ ಜೊತೆ ಏನೋ ಮಾತಾಡಿ ಆ ಕಡೆ ಕಳಿಸುವಂಥ, ತಳ್ಳಿ ಕಳಿಸುವಂಥ ಒಂದು ಕೆಲಸವನ್ನು ಶಿವಣ್ಣ ಮಾಡ್ತಾರೆ. ಅಂದರೆ ಇದು ಸಿಕ್ಕಾಪಟ್ಟೆ ಬೇರೆ ಬೇರೆ ರೀತಿ ಇದನ್ನು ಹೇಳಲಾಗ್ತಾ ಇದೆ. ಅಂದರೆ ಅಪ್ಪು ಅವರ ಫೋಟೋ ಸಿಕ್ಕಾಪಟ್ಟೆ ಶಿವಣ್ಣಂಗೆ ಏನೋ ಕಿರಿಕಿರಿ ಮಾಡಿಬಿಟ್ಟಿದೆ. ಇದನ್ನು ಈ ರೀತಿಯೆಲ್ಲ ತಿರುಗಿಸುವಂಥ ಕೆಲಸವನ್ನು ಕೆಲವರು ಮಾಡಿದ್ರು. ಯಾಕೆ ಅಂದರೆ ಇದಕ್ಕಿಂತ ಹಿಂದೆ ನೀವು ನೋಡಿರ್ಬೋದು ಒಂದು ಇಂಟರ್ವ್ಯೂನಲ್ಲಿ ಅಪ್ಪು ಅವರ ಫೋಟೋ ಎಲ್ಲ ಕಡೆ ಬರಬೇಕಾದಂಥ ಅವಶ್ಯಕತೆ ಇಲ್ಲ, ಹಾಗಾದರೆ ಎಲ್ಲ ಸಿನಿಮಾದಲ್ಲೂ ಅಪ್ಪು ಫೋಟೋವನ್ನು ಫಸ್ಟ್ ಹಾಕ್ಬಿಟ್ರೆ ಎಲ್ಲ ಸಿನಿಮಾಗಳು ಗೆಲ್ಲಬೇಕಲ್ವ, ಈ ರೀತಿ ಎಲ್ಲ ಶಿವಣ್ಣ ಮಾತಾಡಿದರು ಒಂದು ಇಂಟರ್ವ್ಯೂನಲ್ಲಿ. ಅದಕ್ಕೋಸ್ಕರ ಇದನ್ನು ಈ ರೀತಿ ತಿರ್ಚಿದ್ರು. ಅಂದರೆ ಇಲ್ಲೂ ಕೂಡ ಅಪ್ಪು ಫೋಟೋ ತಂದುಬಿಟ್ಟಿದ್ದಾರೆ ಅನ್ನೋ ರೀತಿ ತಿರ್ಚಿದ್ರು. ಆದರೆ ನಿಜವಾದ ಸತ್ಯ ಅದಲ್ಲ. ಏನಪ್ಪ ಅಂತಂದರೆ ಬಳ್ಳಾರಿಯ ಗಂಗಾ ಟಾಕೀಸ್ ಬಳಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. Karataka damanaka ಇದರ ಒಂದು ಪ್ರಚಾರಕ್ಕೆ ಶಿವಣ್ಣ ಅಲ್ಲಿಗೆ ಬಳ್ಳಾರಿಗೆ ಹೋಗಿದ್ದರು. ಅಲ್ಲಿ ಏನಾಗಿತ್ತು ಅಂದರೆ ನೀವು ನೋಡಿರ್ಬೋದು, ಈ ಬಳ್ಳಾರಿ, ಗುಲ್ಬರ್ಗ ಈ ಸೈಡು ನಮ್ಮ ನಿಮಗೆಲ್ಲ ಗೊತ್ತಿದೆ, ರಾಜ್ಕುಮಾರ್ ಅವರ ಫ್ಯಾಮಿಲಿಗೆ ದೊಡ್ಡ ಮಟ್ಟದಲ್ಲಿ ಅಭಿಮಾನಿಗಳಿದ್ದಾರೆ. ಅದು ನಿಮಗೆಲ್ಲರಿಗೂ ಗೊತ್ತಿರತಕ್ಕಂಥದ್ದು. ಆ ಅಭಿಮಾನಿಗಳು ಆ್ಯಕ್ಚುಲಿ ದೂರದ ಬೆಟ್ಟದ ಥರ ರಾಜ್ಕುಮಾರ್ ಅವರ ಫ್ಯಾಮಿಲಿಯವರು. ಯಾಕೆಂದರೆ ಇವರು ಬೆಂಗಳೂರಲ್ಲಿ ಇರ್ತಕ್ಕಂಥದ್ದು, ಅಲ್ಲಿ ಒಂದು ಮುನ್ನೂರು ನಾನ್ನೂರು ಕಿಲೋಮೀಟ್ರ್ ದೂರ ಇರೋದ್ರಿಂದ ದೂರದ ಬೆಟ್ಟದ ಥರ ಇವರು ಅಂದರೆ ಪ್ರಾಣ ಬಿಟ್ಕೊಳ್ತಾರೆ ಅಲ್ಲಿರ್ತಕ್ಕಂಥ ಜನ. ಸಿನಿಮಾಗಳನ್ನೂ ಕೂಡ ಇವಾಗ ಗೆಲ್ಲಿಸ್ತಾ ಇರ್ತಕ್ಕಂಥದ್ದು ಕೂಡ ಉತ್ತರ ಕರ್ನಾಟಕದವರೇ ಗೆಲ್ಲಿಸ್ತಾ ಇರ್ತಕ್ಕಂಥದ್ದು. ಈಗಲೂ ಕೂಡ ಸಿನಿಮಾಗಳನ್ನು ಅಲ್ಲಿಯ ಜನರೇ ನೋಡ್ತಕ್ಕಂಥದ್ದು ಜಾಸ್ತಿ, ನೀವು ನೋಡಿರ್ಬೋದು. ಹಾಗಾಗಿ ಶಿವಣ್ಣನೇ ಅಲ್ಲಿಗೆ ಬಳ್ಳಾರಿಯ ಒಂದು ಗಂಗಾ ಟಾಕೀಸ್ಗೆ ಹೋದಾಗ ಏನಾಗ್ಬಿಡುತ್ತೆ, ಜನಗಳಿಗೆ ಹಬ್ಬದ ರೀತಿ ಆಗ್ಬಿಡುತ್ತೆ. ಎಲ್ಲರೂ ಶಿವಣ್ಣ ಶಿವಣ್ಣ ಅಂದ್ಕೊಂಡು ಎಲ್ಲರೂ ಕೈ ಕೊಡೋಕೆ ಬರ್ತಾರೆ. ಆಮೇಲೆ ಎಲ್ಲೂ ಸಿಕ್ಕಾಪಟ್ಟೆ ಸುತ್ತ ಮುತ್ಕೊಂಡು, ಆಮೇಲೆ ಕೆಲವರು ಫೋಟೋಗಳು ತಗೊಬರ್ತಾರೆ, ಅಪ್ಪು ಫೋಟೋ ತಗೊಂಡು ಬಂದು ಒಂಥರ ಅವರ ಪ್ರೀತಿಯ ಪ್ರೀತಿಯನ್ನು ಅಭಿಮಾನವನ್ನು ತೋರ್ಸೋಕ್ಕೆ ಒಂದು ವ್ಯಕ್ತಪಡಿಸೋಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಅದು ಯಾವ ರೀತಿ ಆಗ್ಬಿಡುತ್ತೆ ಅಂದರೆ ಶಿವಣ್ಣ ಅವರ ಹಿಡಿತಕ್ಕೆ ಸಿಗಲ್ಲ, ಆ ಮಟ್ಟಿಗೆ ಹೋಗ್ಬಿಡುತ್ತೆ. ಎಲ್ಲ ಕಡೆ ಒಂಥರ ಗಲಾಟೆ ಥರ ಗಿಜಿ ಬಿಜಿ ಗಿಜಿ ಬಿಜಿ ಗಿಜಿ ಬಿಜಿ, ಪೊಲೀಸ್ನವರು ಪೊಲೀಸ್ನವ್ರ ಮೇಲೆ ಬೀಳ್ತಾರೆ, ಪೊಲೀಸು ಶಿವ ಅವರೆಲ್ಲರೂ ಬಂದು ಶಿವಣ್ಣನ ಮೇಲೆ ಬೀಳ್ತಾರೆ. ಇದೊಂದು ಹಿಡಿತಕ್ಕೆ ಸಿಗದೇ ಇದ್ದಾಗ ಏನಾಗುತ್ತೆ, ಶಿವಣ್ಣ ಅವರು ಆ ತಾಳ್ಮೆಯನ್ನು ಕಳೆದುಕೊಳ್ತಾರೆ. ಕಳೆದುಕೊಂಡು ಏನು ಮಾಡ್ತಾರೆ, ಅಲ್ಲಿರ್ತಕ್ಕಂಥವ್ರಿಗೆ ಒಂದು ಹಿಂಗೆ ಸಿಕ್ಕಾಪಟ್ಟೆ ಯಾಕೆ ಹಿಂಗೆ ಮಾಡ್ತಿದ್ದೀರಾ ಹಾಗೆ ಹೀಗೆ ಅಂತೆಲ್ಲ ಕೇಳ್ತಾರೆ. ಒಬ್ಬ ಫೋಟೋ ಎತ್ಕೊಂಡು ಬಂದು ಅವನು ಒಳಗಡೆಗೆ ಬರೋಕ್ಕೆ ಬರ್ತಾ ಇದ್ದಾನೆ, ಪೊಲೀಸರಿಂದ ಒಳಗಡೆ ಬರೋಕ್ಕೆ ಬರ್ತಾ ಇರ್ತಾನೆ. ಶಿವಣ್ಣಂಗೆ ಆವಾಗ ಸ್ವಲ್ಪ ತಾಳ್ಮೆ ಕಳ್ಕೊಂಡಿದ್ರಿಂದ ಅವನನ್ನು ಬೈದು ಆ ಕಡೆ ಕಳಿಸುವಂಥ ಪ್ರಯತ್ನವನ್ನು ಪಡ್ತಾರೆ. ಅಂದರೆ ಇಲ್ಲಿ ಆಗಿದ್ದು ಇವಾಗ ನಿಮ್ಗೆಲ್ಲರೂ ಕೂಡ ಕ್ಲಾರಿಟಿ ಚೆನ್ನಾಗಿ ಸಿಕ್ಕಿದೆ. ಈ, ಈ, ಈ ಮಟ್ಟಿಗೆ ಮಾತ್ರ ಅಲ್ಲಿ ನಡೆದಿರ್ತಕ್ಕಂಥದ್ದು. ಅದು ಬೇರೆ ಬೇರೆ ರೀತಿ ತಿರುಚಿ ಬೇರೆ ರೀತಿ ಹೇಳುವಂಥ ಒಂದು ಪ್ರಯತ್ನ ಇದೆಯಲ್ವಾ, ಅದು ಬೇಕಾಗಿಲ್ಲ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರ ಅಭಿಮಾನಿಗಳು ಯಾವತ್ತೂ ಕೂಡ ಹತ್ರ ಬಂದಾಗ ಇನ್ನೂ ದೊಡ್ಡ ಮಟ್ಟದಲ್ಲಿ ಪ್ರೀತಿಯನ್ನು ತೋರ್ಸೋಕ್ಕೋಗಿ ಈ ರೀತಿ ಆಗಿದೆ ಅಂತ ಒಂದು ಸಂಕ್ಷಿಪ್ತವಾಗಿ ನಾನು ನಿಮ್ಗೆ ಇವತ್ತು ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದೇನೆ. ಇದೇ ಸತ್ಯ. ನಿಮ್ಗೇನು ಅನಿಸ್ತಿದೆ? ಕಮೆಂಟ್ಸ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ನಮಸ್ಕಾರ.